ಗಂಗಿ ಊಟ ತಗೊಂಬ. ಯಾಕ
ಒಂದ್ ವಾರ ಆತ್ ನಿಮಗೆ ಎಲ್ಲ ಆಗತ್ತೆ ಎಗ್ರ ಜೊತೆ ಕಟ್ತೇವೆ ಬರ್ತೀವಿ.
ಏನ್ ಎಗ್ ರೈಸ ಚಿಕನ್ ತಿನ್ನೋಗಾತ್ನ ಈಗ?
ಹ್ಞೂ ಮತ್ರಿ.
ಮಳಿ ಹೆಚ್ಚಿ ತೋರ್ಸ್ಕೊಂಬಂದ ನಾನ ಎಲ್ಲಿ ರೊಕ್ಕ ಬರ್ತಾವ ನಿನಗ?
ಬರ್ತೇವೆ ಮತ್ತೆ ನಿಮಗೆ ಎಲ್ಲಿ ಬರ್ತೇವೆ?
ಏ ಇಲ್ ತೊಗೊಂಬರೋ, ಇದ್ದಿದ್ದ ಏನಾರ ತೊಗೊಂಬರೋ, ವೈಟ್ ಹಸತ್ ಯಾಕ
ಏನ್ ಮಾಡಿ ನೋಡ್ರಿ.
ತಗೊಂಬರೋ ಸುಮ್ಮ.
ನಾ ಏನ್ ಮಾಡಿ? ಏನ್ ಹಾ ಮತ್ರಿ.
ಈಗ ಚಿಕನ ಬೇಕು ಒಟ್ಟ. ಬೇಕನ? ಮಳಿ ಹೆಚ್ಚೈತಿ ಅದಕ್ಕ ಮಳಿಗೆ ಅಟ್ ಹೇಳಂಗಾರ ತರ್ತಾನ ಹೋಗಿ.
ಬೇಕಲ್ರಿ ಮತ್ತೆ.
ಮಳಿಗೆ ಮಳಿ ನಿಲ್ಲ ಅನ್ನೋಂಗ.
ವಸ್ತ್ರ
ಈಕಿನ ಈಕಿನ ಸುಮ್ ಹೋಗ್ತಾರ ಬಾ. ನಾ ಕಾಮಿ ಏನ್ ತಗೊಂಬರ್ಬಾ ಹೋಗಿ. ಯಾಕ
ನಾ ಕಣ್ಣ ಮಾಡಿಲ್ರಿಪ್ಪ.
ಏನ್ ಚಿಕನ ನಿನಗ? ಆತ್ ತಡಿ, ನಿನಗ ತರ್ತನ್ ತಡಿ, ನಿನಗ ಚಿಕನ ತರ್ತನ್ ತಡಿ. ಓಳ್ ಹೆದ್ದಿ ಏನು ಚಿಕನ್ ತರ್ಬೇಕಂತ ಈಕಿಗೆ ಚಿಕನ್ ಐತಿ ತಡಿ ಈಕಿನತ್ತ. ಏನು ರೊಕ್ಕ ರೊಕ್ಕ ಒಂದಿಲ್ಲ.
ದೋಸ್ತ್ ಇಲ್ಯಾಕ್ ಕುಂತಾನಿವ?
ಏ ಬಾರು ಕುಂದ್ರ ಬಾ.
ಹಾ ಕುಂದ್ರದನ್.
ಏ ಫುಲ್ ಚಸ್ಮಾ ಹೊಸ ಅಂಗಿ.
ಇಕ್ಕೋ ಇದನ್ನ ಮನಿಗ್ ತೊಗೊಂಡ್ ಹೋಗ, ಇದನ್ನ ಚಸ್ಮಾನು ಅಲ್ಲಿ ಮನ್ಯಾಗ ಕೊಡದನ ತಗೊಂಡ್ ಹೋಗ. ಬಾಗಾಡ್ಲೆ ಇದ.
ಏನ್ ನೋಡ್ತೀನಿ ಏನಾರ ಒಂದ್ ದಗದ ಮಾಡ್ಬೇಕ್ ನೋಡಪ್ಪ ಈಗ ಇವತ್ತು ಏನಾರ.
ಏನ್ ತಗದ ಮಾಡ್ಬೇಕು ನಿಂದು?
ಏನೀಗ ಹೆಂಡತಿ ಚಿಕನ್ನ ಎಗ್ ರೈಸ್ ತರ ಕಳ್ಸ್ಯಾಳ.
ಹಾ
ಏನ್ ನಮ್ಗೆ ಒಂದ್ ಎರಡ್ ನೂರ್ ರೂಪಾಯಿ ನೋಡ್ ಸಾಲ ಏನಾರ.
ನಂಗ ಎರಡ್ ನೂರ್ ರೂಪಾಯಿ ಕೊಡಾಕ್ ಆಗುಲ್ಲ.
ಎರಡ್ ನೂರ್ ರೂಪಾಯಿಗ್ ಮತ್ತೆ ಏನಾರ ಹಾಕಿ ಕೊಡ್ತಾನ ಪಾಟ ಮ್ಯಾಗ.
ನಿಂಗೆ ಎರಡ್ ನೂರ್ ರೂಪಾಯಿ ಕೊಡಾಕ್ ಆಗುಲ್ಲ. ನಿನಗಂತನ ಒಂದ ಟೆಕ್ನಿಕ್ ಹುಡುಕಿರ್ತಾನ ತೋರಸ್ತಾನ ನಿಂದ್ರ ನಿನಗನ.
ಏ ಹೇಳಪ್ಪ ಹಂಗಾರ ಏನ ಒಟ್ ರೊಕ್ಕ ಐತಿ ಅಂತ ಅಂತ ಖರ್ಚ ಆಗ್ಬಾರ್ದು ನನಗ.
ರೊಕ್ಕ ಒಟ್ಟ ಖರ್ಚಾಗುಲ್ಲ ನಿಂದ.
ಏನ್ ಮೀಶಿ ಕಟ್ ಹೊಡ್ಕೊಂಡ್ ರೊಕ್ಕ ಇಲ್ಲ ಅವನವನು.
ನೋಡಿಲ್ಲ
ಏ ಇದೇನು ತೆರಿ ಬ್ಯಾಂಗಡೆ
ಕರಿ ಬ್ಯಾಂಗ್ಡ್ಯಾಗ ನಾ ಇದನ್ನ ಹಾಕೊಂಡ್ ಬರ್ತಾನ ನೋಡಿ ಈಗ ಒಂದ್ ಇಟ ಹಾಕ್ ಹಾಕೊಂಡ್ ಬರ್ತಾನ ನಿಂದ್ರ.
ಏನ್ ಎಗ್ ರೈಸ ಚಿಕನ್ ತೊಂಬ ಚಿಕನ್ ಎಗ್ ರೈಸ್ ತೊಂಬ ಇಲ್ಲೇ.
ತಗೋಲೆ ನಿನ್ ಅಗ್ರಸ್ ನಿನ್ ಏನ್ ತಗೊಂಕೊಳಕ್ ಫುಲ್ ಖುಷಿ ಖುಷಿಯಾಗಿ ನಗತಾಳ.
ಹ ಕಲ್ಲ ದೋಸ್ತ ಕಲ್ಲ
ಕಲ್ಲ ಐತಿದ, ಆದ್ರ ನಿನ್ ನಿನ್ ಏನ್ ತಿಂದ್ ಹೋದಿಂದ ಈ ಡೀಲ್ ಸಕ್ಸಸ್ ಆಗ್ಲಿಕ್ಕ ನನಗ್ ನಾಳೆ ಬಂದ್ ಹೇಳ. ನಿನ್ನ ನಿನ್ ಹೆಂಡತಿ ಮನಿಗ್ ಹೋಗ್ಬಿಡ್ದ ನೀ ಆಯ್ತು ಕುಣಿತಾಳ, ನೀನ್ ತಪ್ಪೋದೇನೋ ನೀನ್ ಖಾಲಿ ಅಟ್ ಮಾಡ್ತಾಳ ನೋಡು ನಿಟ್ಟೆಯಿಂದ ಅಡ್ಗಿ ಗಿಡ್ಗಿ ಮಾಡಿ ಹೋಗಿ ನೀವು ನಿಟ್ಟ ತಗೊಂಡ್.
ಹಂಗಂದಿ ಹಂಗಂದಿ ಬರ್ರಿ ಆತು ಹಂಗಾರ ಮನಿ ನಾ ಭೇಟಿ ಹಾಕೊಂಡ್ ತಗೊಂಗಾರ ನಿಂಗಿರ್ತಾನ.
ಹಾ ಆತು. ಮತ್ ನಮ್ಗೊಟ್ಟಿದ್ದು ಡೀಲಿಂಗ್ ಸಕ್ಸಸ್ ಆರ ನಮ್ಗೊಟ್ ನೋಡಪ್ಪ.
ಆ ಸಂಜೆಗೆ ಐತಲ್ಲ ಇಲ್ಲಿ ಇಲ್ಲಿ.
ಆತು ಹಾಕೋ.
ಹಾ ಆತು.
ಏ ನಿಲ್.
ಎಕ್ರೆ ಹೂ ಪೊಣ್ಸಾತಿರ್ರಿ. ಹಾ ನಮ್ ಹೆಂಡತಿಗಾರ ತಗದಿಡ್ರಿ.
ಆರಾಮ್ರಿ.
ಗಂಗೆ ಹಾ ಕಸ ಹೊಡಕೈತಿ.
ಅಯ್ಯೋ,
ಟಾನ್ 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 ಟಾ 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 ಟಾ. ಏ ಮೂಟ್ಲಂಗ್ ಫಸ್ಟ್.
ಏನ್ರಿ ಇದು?
ಏನ್ ನೀ ಏನೇನ ಕೇಳತ್ತಿದ್ದಲ್ಲ ಪಾಪ. ಏ ಏ ಯವ್ವ ಮೀಸಿ ಮೊದ್ಲ ಏನ್ ನೀ ಏನ?
ಭಾಳ ಚಲೋ ಅದ ನೋಡ್ರಿ.
ಹೇ ಛೆ, ದೂರ್ ಬಿಡು, ದೂರ್ ಸರಿ. ಕಸ ಹೊಡೋಗ ಫಸ್ಟ್. ಒಳಗೆಲ್ಲ ಚಿಕನ್ ರೆಡಿ ಮಾಡೋಗು. ಒಳಗೋಯ್ಯ, ಒಳಗೋಯ್ ಒಳಗೋಯ್.
ನನ್ನ ಗಂಡ ಎಷ್ಟ್ ಚಲೋ ಅದಾನ.
ಅಯ್ಯೋ ಹಿಂಗ್ ಕಾಜಿ, ಅಯ್ಯೋ ನಮ್ ದೋಸ್ತ್ ಭಾಳ ಮನಸ್ಸಿಗೆ ಗೆದ್ದು ನಂದು.
ನನ್ನ ಗಂಡ ಎಷ್ಟು ಚಲೋ ಅದಾನ ನೋಡು. ಎಲ್ಲ ತಗೋತಾನೆ.
ಯಾವ ಲೆಗ್ ಪೀಸ?
ಲೆಗ್ ಪೀಸ ನಿಮ್ ಕಣ್ಣಾಗ ಏನ್ ಬೀಳತ್ ನೋಡ್ರಿ ಅಟ ನೋಡ್ರಿ ಇವ್ನ.
ಹ್ಮ್ ಏನ?
ನೋಡ್ರಿ ನನ್ನಟ.
ಏನ್ ಏನ್ ನೋಡ್ ನೀನ ನೋಡ್.
ವಾ.
ನನಗ ರೊಕ್ಕಿಲ್ಲ. ಇವಕ್ಕುನ ಮಳಿ ಎಟ್ಟಾಗತ್ತ ಅನ್ನೋದ. ಮಕ್ಕುನ ಮಳಿ ಮಳಿ ಎಟ್ಟಾಗ. ನಡಿ ಒಳಗೆ ನಡಿ.
ಏನು?
ಹಾಕೊಂಬರು ಬಾ, ಹಾಕೊಂಬರು, ಊಟ ಹಾಕೊ.